ನಮಸ್ಕಾರ. ಮೊನ್ನೆ ಮೊನ್ನೆ ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯ ಒಂದು ಮನೆಯೊಳಗಡೆ ನಡೆದಂತಹ ಘಟನೆ. ನೀಟ್ ಪರೀಕ್ಷೆಯಲ್ಲಿ ಕಡಿಮೆ ಅಂಕ ತಗೊಂಡಿದ್ದಕ್ಕಾಗಿ ತಂದೆಯ ಕೈಯಿಂದ ಬಡಿಗೆಯ ಏಟಿಗೆ ಪ್ರಾಣ ಬಿಟ್ಟ 17ರ ಮಗು. ಹಾಗೆ ಇದನ್ನ ಒಂದು ಆರ್ಟಿಕಲ್ ರೂಪದಲ್ಲಿ ಮನಮುಟ್ಟುವಂತೆ ಬರೆದಂತಹ ಒಂದು ಬರಹವನ್ನ ಓದ್ತಾ ಇದ್ದೆ. ಸಿದ್ದು ಮಠಪತಿಯವರು ಬರೆದಿರುವಂತಹ ಬರಹ ಹಾಗೆ ಯಥಾವತ್ತಾಗಿ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ನಾವು ಕಟ್ಟುವ ಒಂದೊಂದು ನಾಳೆಗಳು ಎಂತಹ ಭಯಾನಕ ರೂಪ ತಾಳಬಹುದು ಅಲ್ವಾ? ಪೋಷಕರ ಪಾಲಿಗೆ ಮಕ್ಕಳು ಅಂತಂದ್ರೆ ಅವರ ಬದುಕಿನ ಮುಂದುವರಿದ ಅಧ್ಯಾಯ, ತಮ್ಮ ಕನಸುಗಳ ವಿಸ್ತರಣೆ. ಮಗು ಹುಟ್ಟಿದ ಕ್ಷಣದಿಂದಲೇ ಅದರ ಪುಟ್ಟ ಬೆರಳು ಹಿಡಿದು ನಡೆಸುವಾಗ, ತೊದಲು ನುಡಿ ಕೇಳುವಾಗ, ಮೊದಲ ಬಾರಿಗೆ ಅಪ್ಪ ಅಮ್ಮ ಅಂತ ಕರೆದಾಗ ಅವರ ಕಣ್ಣಲ್ಲಿ ಸಾವಿರ ಕನಸುಗಳು ಚಿಗುರೊಡಿತವೆ. ನನ್ನ ಮಗ ಡಾಕ್ಟರ್ ಆಗ್ಬೇಕು, ನನ್ನ ಮಗಳು ಇಂಜಿನಿಯರ್ ಆಗ್ಬೇಕು, ಇಡೀ ಜಗತ್ತೇ ಅವರನ್ನ ನೋಡ್ಬೇಕು ಅನ್ನೋ ಆಸೆಗಳು ಆ ಪುಟ್ಟ ಜೀವದ ಸುತ್ತ ಹೆಣೆಯಲು ಆರಂಭಿಸುತ್ತವೆ. ಈ ಕನಸುಗಳಲ್ಲಿ ಪ್ರೀತಿ ಇದೆ, ಕಾಳಜಿ ಇದೆ, ತಮ್ಮ ಮಗುವಿನ ಭವಿಷ್ಯದ ಬಗೆಗಿನ ಭರವಸೆ ಇದೆ. ಆದರೆ ಈ ಪ್ರೀತಿಯೇ ವಿಷವಾಗಿ, ಕನಸುಗಳೇ ಕಗ್ಗೊಲೆಯಾಗಿ ಬದಲಾದಾಗ, ಇಲ್ಲಿ ಒಬ್ಬ ಶಿಕ್ಷಣ ಸಂಸ್ಥೆಯ ಪ್ರಾಂಶುಪಾಲರ ಹುದ್ದೆಯಲ್ಲಿದ್ದುಕೊಂಡು ಸಾವಿರಾರು ಮಕ್ಕಳಿಗೆ ವಿದ್ಯೆ ಕಲಿಸಿ ದಾರಿ ತೋರಬೇಕಾದಂತಹ ಗುರು ತನ್ನದೇ ಮಗಳ ವಿಷಯಕ್ಕೆ ಬಂದಾಗ ಅವನಲ್ಲಿನ ಗುರು ಸತ್ತು ಓರ್ವ ಕ್ರೂರಿ ಎದ್ದು ನಿಂತಿದ್ದ. ನೀಟ್ ಎಂಬ ನಾಲ್ಕಕ್ಷರದ ಪರೀಕ್ಷೆಯೊಂದು ಅಪ್ಪ ಮಗಳ ನಡುವೆ ಪ್ರೀತಿಯ ಕೊಂಡಿಯನ್ನೇ ಕೊಂದು ಹಾಕ್ತು. ಪರೀಕ್ಷೆಯಲ್ಲಿ ಕಡಿಮೆ ಅಂಕ ಬಂದಿದ್ದೇ ಮಹಾಪರಾಧ ಅನ್ನುವ ಹಾಗೆ ಮಗಳನ್ನ ಮೃಗದಂತೆ ಥಳಿಸಿ ಸಾವಿನ ದವಡೆಗೆ ತಳ್ಳಿದ ಆ ಕ್ಷಣದಲ್ಲಿ ಅವರು ಕೊಂದಿದ್ದು ತನ್ನ ಮಗಳನ್ನು ಮಾತ್ರವಲ್ಲ, ಪಿತೃತ್ವವನ್ನ, ನಂಬಿಕೆಯನ್ನ ಮತ್ತು ಓರ್ವ ವಿದ್ಯಾರ್ಥಿ ತನ್ನ ಶಿಕ್ಷಕನಲ್ಲಿ ಕಾಣುವ ಭರವಸೆಯನ್ನ ಕೂಡ. ನಿಮಗ್ ಗೊತ್ತಾ, ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋ ವರದಿಯ ಪ್ರಕಾರ 2021ರಲ್ಲಿ ಭಾರತದಲ್ಲಿ 13,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅಂದ್ರೆ ಪ್ರತಿ ಗಂಟೆಗೆ ಒಬ್ಬ ವಿದ್ಯಾರ್ಥಿ ತನ್ನ ಬದುಕನ್ನ ಕೊನೆಗೊಳಿಸ್ತಾ ಇದ್ದಾನೆ. ಇದರಲ್ಲಿ ಬಹುತೇಕ ಸಾವುಗಳಿಗೆ ಕಾರಣ ಪರೀಕ್ಷೆಯ ಒತ್ತಡ ಮತ್ತು ವೈಫಲ್ಯದ ಭಯ. ಈ ಅಂಕಿಅಂಶಗಳು ಕೇವಲ ನಂಬರ್ಗಳಲ್ಲ, ಇವು ನಮ್ಮ ವ್ಯವಸ್ಥೆಯ ಮುಖಕ್ಕೆ ಹಿಡಿದ ಕೈಗನ್ನಡಿ. ಲಕ್ಷಾಂತರ ಮಕ್ಕಳು ತಮ್ಮ ಇಷ್ಟಗಳನ್ನ ಬದಿಗೊತ್ತಿ, ಪೋಷಕರ ಕನಸುಗಳನ್ನ ಬೆನ್ನತ್ತಿ ಕೋಚಿಂಗ್ ಸೆಂಟರ್ಗಳೆಂಬ ಒತ್ತಡದ ಕುಕ್ಕರ್ನಲ್ಲಿ ಬೆಂದು ಹೋಗ್ತಿದ್ದಾರೆ. ಪೋಷಕರೇ, ಒಂದು ಕ್ಷಣ ಯೋಚನೆ ಮಾಡಿ. ನಿಮ್ಮ ಮಗು ರಾತ್ರಿ ನಿದ್ದೆಯಲ್ಲೂ ಪರೀಕ್ಷೆಯದ್ದೇ ಕನಸು ಕಾಣ್ತಾ ಇದೆಯಾ?
ಊಟದ ತಟ್ಟೆ ಮುಂದೆನೂ ಪುಸ್ತಕ ಹಿಡಿದು ಕೂರ್ತಾ ಇದ್ದಾರಾ? ಸ್ನೇಹಿತರೊಡನೆ ನಗುವುದನ್ನ ಮರೆತು ಕೋಣೆಯೊಳಗಡೆ ಒಬ್ಬಂಟಿಯಾಗಿರ್ತಾರಾ? ಕಡಿಮೆ ಅಂಕ ಬಂದಾಗ ನಿಮ್ಮ ಕಣ್ಣನ್ನ ನೋಡಲು ಹೆದರ್ತಾರಾ? ಹಾಗಿದ್ರೆ ನೀವು ಅವರಿಗೆ ಯಶಸ್ಸಿನ ದಾರಿ ತೋರಿಸ್ತಾ ಇಲ್ಲ, ಬದಲಿಗೆ ಅವರನ್ನ ಸಾವಿನ ಅಂಚಿಗೆ ತಳ್ತಾ ಇದ್ದೀರಿ ಅಂತ ಅರ್ಥ. ಮಕ್ಕಳು ನಮ್ಮ ಕನಸುಗಳನ್ನ ಹೊರುವ ಕತ್ತೆಗಳಲ್ಲ. ಅವರು ತಮ್ಮದೇ ಆದ ಕನಸುಗಳನ್ನ ಕಾಣ್ಬೇಕಾದಂತಹ ಸ್ವತಂತ್ರ ಜೀವಿಗಳು. ಅವರಿಗೆ ಮಾರ್ಕ್ಸ್, ರ್ಯಾಂಕ್ಗಳಿಗಿಂತ ಮುಖ್ಯವಾಗಿ ಬೇಕಾಗಿರೋದು ನಿಮ್ಮ ಪ್ರೀತಿ, ನಿಮ್ಮ ಬೆಂಬಲ ಮತ್ತು ಪರವಾಗಿಲ್ಲ, ಸೋತ್ರೆ ನಾನಿದ್ದೀನಿ ನಿನ್ ಜೊತೆ ಅನ್ನೋ ಭರವಸೆಯ ಒಂದು ಅಪ್ಪುಗೆ. ವೈದ್ಯಕೀಯ, ಇಂಜಿನಿಯರಿಂಗ್ ಬಿಟ್ರೆ ಬದುಕೇ ಇಲ್ಲ ಎನ್ನುವ ಭ್ರಮೆಯಿಂದ ಹೊರಬನ್ನಿ. ಬದುಕು ಕಟ್ಟಿಕೊಳ್ಳಲು ಸಾವಿರ ದಾರಿಗಳಿವೆ. ಒಂದು ಪರೀಕ್ಷೆಯಲ್ಲಿನ ವೈಫಲ್ಯ ಬದುಕಿನ ವೈಫಲ್ಯವಲ್ಲ, ಅದೊಂದು ಪಾಠ ಅಷ್ಟೇ. ಈ ಸತ್ಯವನ್ನ ನಾವು ಮಕ್ಕಳಿಗೆ ಹೇಳಿಕೊಡುವ ಮೊದಲು ನಾವೇ ಅರ್ಥ ಮಾಡಿಕೊಳ್ಳಬೇಕಿದೆ. ನಾಳೆ ನಮ್ಮ ಮಗು ದೊಡ್ಡ ಡಾಕ್ಟರ್ ಆಗಿ ನಮ್ಮನ್ನ ಮರೆತು ಬದುಕುವುದಕ್ಕಿಂತ ಇವತ್ತು ನಮ್ಮ ಜೊತೆ ಸಂತೋಷವಾಗಿ ನೆಮ್ಮದಿಯಾಗಿ ಬದುಕುವುದು ಮುಖ್ಯ ಅಲ್ವೇ? ನಮ್ಮ ಮನೆಗಳಲ್ಲಿ ಅಂಕಪಟ್ಟಿಗಿಂತ ಮನುಷ್ಯತ್ವಕ್ಕೆ, ರ್ಯಾಂಕಿಂಗ್ಗಿಂತ ಸಂಬಂಧಗಳಿಗೆ ಬೆಲೆ ಸಿಗಲಿ. ಮಕ್ಕಳ ಕೈಗೆ ಪುಸ್ತಕ ಕೊಡಿ, ಆದ್ರೆ ಅವರ ಮನಸ್ಸಿನ ಮಾತುಗಳನ್ನ ಕೇಳೋದಕ್ಕೆ ನಿಮ್ಮ ಕಿವಿಗಳನ್ನ ತೆರೆದಿಡಿ. ಅವರಿಗೆ ಯಶಸ್ಸಿನ ಶಿಖರವೇರುವ ದಾರಿ ತೋರಿಸಿ, ಆದ್ರೆ ದಾರಿಯಲ್ಲಿ ಎಡವಿದ್ರೆ ಹಿಡಿದು ಮೇಲೆತ್ತಲು ನಿಮ್ಮ ಕೈಗಳನ್ನ ಸಿದ್ಧವಾಗಿಡಿ. ನಾಳೆಯ ಬಗ್ಗೆ ಯೋಚಿಸಿ, ಆದರೆ ಆ ನಾಳೆಯನ್ನ ಕಟ್ಟುವ ಭರದಲ್ಲಿ ಇವತ್ತಿನ ಇಂದಿನ ಸುಂದರ ಬದುಕನ್ನ ಬಲಿ ಕೊಡಬೇಡಿ. ಪ್ರತಿ ಮಗುವು ಒಂದು ಅರಳುವ ಹೂವು. ಅದಕ್ಕೆ ಪ್ರೀತಿಯ ನೀರೆರೆಯಿರಿ, ಒತ್ತಡದ ವಿಷ ಸುರಿಯಬೇಡಿ. ಸಿದ್ದು ಮಠಪತಿ ಎಷ್ಟು ಅದ್ಭುತವಾಗಿ ಬರೆದಿದ್ದಾರೆ ಅಲ್ವಾ ಈ ಬರಹವನ್ನ. ಬಹುಶಃ ಪ್ರತಿಯೊಬ್ಬ ತಂದೆ ತಾಯಿಯೂ ಕೂಡ ತನ್ನ ಮಕ್ಕಳನ್ನ ಬೆಳೆಸುವ ನಿಟ್ಟಿನಲ್ಲಿ ಇದನ್ನ ಓದ್ಲೇಬೇಕು. ಜೊತೆಗೆ ತಾವು ಮುಂದೆ ಆ ಮಕ್ಕಳನ್ನ ದೇಶಕ್ಕೆ ಉತ್ತಮ ಪ್ರಜೆಯಾಗಿಸುವುದರ ಬಗ್ಗೆ, ಮನೆಗೆ ಒಬ್ಬ ಒಳ್ಳೆಯ ಮಗ ಅಥವಾ ಮಗಳಾಗುವುದರ ಬಗ್ಗೆ ಪ್ರೀತಿ, ಸ್ನೇಹ, ವಿಶ್ವಾಸ, ಬಾಂಧವ್ಯದ ಜೊತೆಗೆ.